ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Lucky Lakshmi RD ಮಾಡುವ ನಮಸ್ಕಾರಗಳು. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹೆಸರು ಕಾಳು, ಬೀನ್ಸು ಮತ್ತು ಕ್ಯಾರೆಟು ಹಾಕಿ ಒಂದು ಬಸ್ಸಾರು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಈ ಥರ ಟ್ರೈ ಮಾಡಿ. ಹಿಂದಿನ ದಿವಸನೇ ಹೆಸರು ಕಾಳನ್ನ ನೆನೆಸ್ಕೊಂಡಿದ್ದೆ. ಮಾರನೇ ದಿವಸ ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ನೀರು ಹಾಕಿ ಕಟ್ ಮಾಡಿರೋವಂಥ ಬೀನ್ಸು, ಕ್ಯಾರೆಟು ಮತ್ತು ಹೆಸರು ಕಾಳನ್ನ ಹಾಕಿ ಇದ್ರ ಜೊತೆಯಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ, ಎರಡು ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹತ್ತು ನಿಮಿಷ ಬೇಯಿಸ್ಕೋಬೇಕು. ಆಮೇಲೆ ಎರಡು ಟೊಮೆಟೊನ ಪಕ್ಕಕ್ಕೆ ತೆಕ್ಕೊಂಡು ಸ್ಟ್ರೈನರ್ನಲ್ಲಿ ಈ ಬೇಯಿಸಿರೋದನ್ನೆಲ್ಲ ಹಾಕಿಬಿಟ್ಟು ಬಸಿದ್ಕೊಂಡು ರಸನ ಎತ್ತಿಟ್ಕೋಬೇಕು. ಈ ಕಡೆ ರುಬ್ಕೊಳ್ಳೋಕ್ಕೆ ಎರಡು ಟೊಮೆಟೊ, ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಕಾಳನ್ನ ತೆಗೆದಿಟ್ಕೊಬೇಕು. ಹೆಸರು ಕಾಳು ಹಾಕಿ ರುಬ್ಬೋದ್ರಿಂದ ಸಾರು ಗಟ್ಟಿಯಾಗಿ ರುಚಿಯಾಗಿರುತ್ತೆ, ಅದಕ್ಕೆ ಹಾಕೋದು. ಒಂದು ಪ್ಯಾನಲ್ಲಿ ಈ ಕಡೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಆರು ಹಸಿಮೆಣಸಿನ್ಕಾಯಿ. ಬೇಕು ಅಂದರೆ ನಿಮಗೆ ಖಾರ ಎಷ್ಟಾದರೂ ಹಾಕ್ಕೋಬೋದು, ನಾನು ಆರು ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ ಮೊದಲೇ ತುರಿದು ನಾನು ಸ್ವಲ್ಪ ಹುರಿದಿಟ್ಕೊಂಡಿದ್ದೆ. ಎಲ್ಲ ಲೋ ಫ್ಲೇಮ್ ಈ ಥರ ಎಲ್ಲನೂ ಹುರ್ಕೊಂಡು ಮಾಡೋದ್ರಿಂದ ಒಂಥರ ಟೇಸ್ಟಿಯಾಗಿ ಘಮ ಘಮ ಅಂತ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹುರ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಎಲ್ಲ ಒಟ್ಟಿಗೆ ನುಣ್ಣಗೆ ರುಬ್ಕೋಬೇಕು. ಕಾಳು ಮತ್ತು ತರಕಾರಿ ಬೇಯಿಸಿದಂಥ ಕಟ್ಟಿಗೆ ಈ ಮಸಾಲೆನ ಹಾಕಿಬಿಟ್ಟು ಕಲಿಸ್ಕೊಬೇಕು. ನೋಡ್ಕೊಳ್ಳಿ ನಿಮಗೆ ನೀರು ಎಷ್ಟು ಬೇಕು, ನೀರು ತಿಕ್ಕಾಗಿರ್ಬೇಕಾ ನೀರಾಗಿರ್ಬೇಕಂತ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕುದಿಯೋಕ್ಕಿಟ್ಟು ಕುದಿಯೋವಾಗ ಬೇಕು ಅಂದರೆ ನಿಮಗೆ ತುರಿದಿರೋ ತೆಂಗಿನಕಾಯಿನ ಹಾಕಿ ಚೆನ್ನಾಗಿರುತ್ತೆ, ಇಲ್ಲ ಅಂದರೂ ಪರವಾಗಿಲ್ಲ. ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಇಂಗು, ಒಣಮೆಣ್ಸಿನ್ಕಾಯಿ ಎಲ್ಲನೂ ಎಣ್ಣೆನಲ್ಲಿ ಫ್ರೈ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಿಯಾಗಿರೋ ಅಂಥ ಬಸ್ಸಾರು ರೆಡಿಯಾಗುತ್ತೆ. ಮುದ್ದೆಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಅದಕ್ಕಿಂತ ಮುಖ್ಯವಾಗಿ ನಾವು ಯಾವುದೇ ಒಂದು ಕೆಲಸವನ್ನಾಗಲಿ, ಒಂದು ಅಡುಗೆನೇ ಆಗಲಿ, ಏನೇ ಒಂದು ಮಾಡುವಾಗಲೂ ಪ್ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿದ್ರೆ ಎಲ್ಲನೂ ಚೆನ್ನಾಗೇ ಇರುತ್ತೆ. ಒಬ್ಬರು ತಿಂತಾರೆ ಈ ಊಟನ ಅಂತ ಪ್ರೀತಿಯಿಂದ ಮಾಡಿದ್ರೆ ಯಾವ ಅಡುಗೆ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಅಂತ ಹೇಳಿ ಫ್ರೆಂಡ್ಸ್.
ಯಾರು ಈ ವಿಡಿಯೋನ ನೋಡ್ತೀರಾ ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನಗೂ ಕಮೆಂಟ್ ಮಾಡಿ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ಕಡೆ ಬೇಯಿಸ್ಕೊಂಡಿರೋ ಅಂಥ ಕಾಳು ಮತ್ತು ತರಕಾರಿಗೆ ಒಗ್ಗರಣೆ ಹಾಕೋಬೇಕು. ಬಾಣಲೆಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಕಡಲೆಬೇಳೆ ಹಾಕಬೇಕು. ಆಮೇಲೆ ಈರುಳ್ಳಿ ಸಣ್ಣಗೆ ಹಚ್ಕೊಂಡಿರಬೇಕು, ಮತ್ತು ಒಣಗಿರೋ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಬ್ರೌನಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಅಂಥ ಹೆಸರು ಕಾಳು, ಬೀನ್ಸು, ಕ್ಯಾರೆಟ್ನ ಹಾಕಿ ಇದ್ರ ಮೇಲ್ಗಡೆ ತೆಂಗಿನಕಾಯಿನ ಹಾಕಬೇಕು. ನಾನು ತೆಂಗಿನಕಾಯಿಗೆ ಅದರ ಜೊತೆಯಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಮ್ಮಿ ಉರಿಯಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ರುಚಿಯಾಗಿರೋ ಅಂತಹ ಹೆಸರು ಕಾಳು ಪಲ್ಯ ರೆಡಿಯಾಗತ್ತೆ. ಮುದ್ದೆ ಜೊತೆಯಲ್ಲಿ ಬಸ್ಸಾರು, ಪಲ್ಯ, ಅನ್ನ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನಾನು ಹೇಳ್ದಂಗೆ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಒಬ್ಬೊಬ್ಬರು ಅವ್ರಿಗೆ ಗೊತ್ತಿರೋ ರೀತಿನಲ್ಲಿ ಅಡುಗೆಗಳನ್ನು ಮಾಡಿ ತೋರಿಸ್ತಾರೆ, ಹಾಗೆ ನಾನು ನನಗೆ ಗೊತ್ತಿರೋ ರೀತಿನಲ್ಲಿ ಅಡುಗೆ ಮಾಡಿ ತೋರಿಸಿದ್ದೀನಿ. ಯಾರು ಈ ವಿಡಿಯೋನ ನೋಡ್ತೀರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಬೇಡ್ಕೊಳ್ತೀನಿ. Thank you for watching. ನಮಸ್ಕಾರ.